ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, CM Siddaramaiah ಅವರಿಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಒಂದು ಕಡೆಯಿಂದ ಲೋಕಾಯುಕ್ತರು 4 ವಿಶೇಷ ತಂಡಗಳನ್ನು ರಚಿಸಿ ಲೋಕಾಯುಕ್ತ ಅಧಿಕಾರಿಗಳು ಮೂಡಾ ಹಗರಣದ ಇಂಚಿಂಚು ತನಿಖೆ ಮಾಡೋದಕ್ಕೆ ಮುಂದಾದರೆ, ಮತ್ತೊಂದು ಕಡೆ ಲೋಕಾಯುಕ್ತ ತನಿಖೆ ಪಾರದರ್ಶಕವಾಗಿರೋದಿಲ್ಲ, CBI ಈ ಒಂದು ಕೇಸ್ನ ಕೈಗೆತ್ತಿಕೊಳ್ಬೇಕು ಅಂತ ಸ್ನೇಹಮಯಿ ಕೃಷ್ಣ ಅವರು ಹೈಕೋರ್ಟ್ನಲ್ಲಿ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದರ ವಿಚಾರಣೆ ಹೆಚ್ಚು ಕಡಿಮೆ ನಾಳೆ ಬರಬಹುದು ಅಂತ ಅನ್ಸುತ್ತೆ. ಅದರ ನಡುವೆ ಈಗ ಮತ್ತೊಂದು ಡೆವಲಪ್ಮೆಂಟ್ ಆಗಿದ್ದು, ಇದು ಸಿದ್ದರಾಮಯ್ಯ ಅವರು ನಿರೀಕ್ಷಣೆ ಮಾಡದೇ ಇರುವಂತಹ ದೊಡ್ಡ ಶಾಕ್ ಎದುರಾಗಿದೆ. ಹಾಗಾದರೆ ಗೆಳೆಯರೆ, ಸಿದ್ದರಾಮಯ್ಯ ಅವರ ಮೂಡಾ ಹಗರಣದಲ್ಲಿ ಏನಾಯಿತು, ಆ ಎಲ್ಲ ವಿಚಾರವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಸಿದ್ದರಾಮಯ್ಯ ಅವರ ಹಗರಣ ಈ ಆಯಾಮದಲ್ಲಿಯೂ ಕೂಡ, ಮೂಡಾ ಹಗರಣ ಈ ಆಯಾಮದಲ್ಲಿಯೂ ಕೂಡ ತನಿಖೆ ಮಾಡಬಹುದು ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಸ್ವತಃ ಸಿದ್ದರಾಮಯ್ಯನವರು ಕೂಡ ಈ ರೀತಿಯಾಗಿರುವಂತಹ ಆಯಾಮದಲ್ಲಿ ತನಿಖೆ ಆಗಬಹುದು ನನ್ನ ಮೇಲೆ ಅಂತ ಅವರು ಕೂಡ ಊಹೆ ಮಾಡಿರಲಿಲ್ಲ. ಹೌದು ಗೆಳೆಯರೆ, ಈಗ ಸಿದ್ದರಾಮಯ್ಯ ಅವರ ಮೂಡಾ ಹಗರಣದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ED entry ಕೊಟ್ಟಿದೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರಲ್ಲಿ ಈಗ ಒಂದು FIR ದಾಖಲಾಗಿದೆ. ಅಲ್ಲಿ FIR ದಾಖಲಾಗಿದ್ದು ಯಾಕೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, EDಯಲ್ಲಿ FIR ದಾಖಲಾಗಿದ್ದು ಯಾರೋ ಕೊಟ್ಟ ದೂರಿನ ಅನ್ವಯದಲ್ಲಿ ಅಲ್ಲ, ಲೋಕಾಯುಕ್ತರ ತನಿಖೆಯನ್ನು ಆಧರಿಸಿ ED ಸ್ವಯಂ ಪ್ರೇರಿತವಾಗಿ ದೂರನ್ನು ದಾಖಲು ಮಾಡಿಕೊಂಡಿದೆ. ED ಈಗ ಅಖಾಡಕ್ಕೆ ಎಂಟ್ರಿ ಕೊಡುತ್ತೆ. ಯಾವಾಗ ED ಅಖಾಡಕ್ಕೆ ಎಂಟ್ರಿ ಕೊಡೋದಕ್ಕೆ ಮುಂದಾಯಿತೋ ಆಗ ಕಾಂಗ್ರೆಸ್ನವರು BJPಯ ಮೇಲೆ ಹರಿಹಾಯೋದಕ್ಕೆ ಶುರು ಮಾಡಿದ್ರು. BJP ಅವರ ಕೆಲಸವೇ ಇದು. ಅವರು ಏನು ಅಂದರೆ ಈ ತನಿಖಾ ಸಂಸ್ಥೆಗಳೇನಿವೆಯಲ್ಲ ಅವರನ್ನು ಕೈಗೊಂಬೆಯನ್ನಾಗಿ ಮಾಡಿಕೊಂಡು ತನಿಖಾ ಸಂಸ್ಥೆಗಳಿಂದ ಸರ್ಕಾರವನ್ನು ಉರುಳಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ED entry ಆಗುವಂತಹ ಸಾಧ್ಯತೆ ಇಲ್ಲವೇ ಇಲ್ಲ. ED entry ಆಗೋದಕ್ಕೆ ಅವಕಾಶವೇ ಇಲ್ಲ. ಅವಕಾಶವೇ ಇಲ್ಲದ ಪ್ರಕರಣದಲ್ಲಿ ED ಅದು ಹೇಗೆ ಎಂಟ್ರಿ ಆಗತ್ತೆ ಅನ್ನುವಂತಹ ಪ್ರಶ್ನೆಗಳನ್ನು ಮಾಡೋದಕ್ಕೆ ಮುಂದಾದರು. ಗೆಳೆಯರೆ, ಈ ಹಿಂದಿನ ಪ್ರಕರಣಗಳಲ್ಲಿ ಅಥವಾ ಈ ಹಿಂದಿನ ಲಾದಲ್ಲಿ ED ಈ ರೀತಿಯಾಗಿ ಎಂಟ್ರಿ ಆಗೋದಕ್ಕೆ ಸಾಧ್ಯ ಇರಲಿಲ್ಲ. ಗೆಳೆಯರೆ, ಅದಕ್ಕೂ ಮೊದಲು ED entry ಯಾವ ರೀತಿಯಾಗಿ ಆಯಿತು ಅನ್ನೋದನ್ನು ನಿಮಗೆ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಇಲ್ಲಿ ED ಪ್ರಕರಣ ದಾಖಲಾಗಿದ್ದು ಮನಿ ಲಾಂಡ್ರಿಂಗ್ ಆ್ಯಕ್ಟ್ನಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದೆ. ಗೆಳೆಯರೆ, ಇಲ್ಲಿ ಮನಿ ಲಾಂಡ್ರಿಂಗ್ ಯಾವ ತರಹ ಆಯಿತು ಅಂತ ಕೇಳ್ಬೋದು. ಮನಿ ಲಾಂಡ್ರಿಂಗ್ ಅಂದರೆ ಬೇರೆ ದೇಶಕ್ಕೆ ಹಣ ವರ್ಗಾವಣೆ ಮಾಡಿರೋದು, ಆ ತರಹದ್ದು ಎಲ್ಲವೂ ಇರುತ್ತೆ. ಆದರೆ ಪ್ರಮುಖವಾಗಿ ಇಲ್ಲಿ ಏನು ಅಂದರೆ ಅಕ್ರಮ ಹಣ ವರ್ಗಾವಣೆ ಆಗಿದೆ ಅನ್ನುವಂತಹ ಆಯಾಮದಲ್ಲಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅಕ್ರಮ ಹಣ ವರ್ಗಾವಣೆ 50 ಕೋಟಿಗೂ ಮೇಲೆ ಆದರೆ ಅದು ಆಟೋಮೆಟಿಕ್ ಆಗಿ ED ಆ ಒಂದು ಪ್ರಕರಣವನ್ನು ಕೈಗೆತ್ಕೊಳ್ಳಬಹುದು ಅಂತ ಈ ಹಿಂದೆ ಕಾನೂನು ಇತ್ತು. ಅದರ ಜೊತೆಗೆ BNSSನಲ್ಲಿಯೂ ಕೂಡ ಇದರ ಬಗ್ಗೆ ಉಲ್ಲೇಖ ಇದೆ. ED ಅವರು 50 ಕೋಟಿಗೂ ಮೀರಿ ಯಾವುದೇ ಒಬ್ಬ ವ್ಯಕ್ತಿಯ ಹೆಸರಲ್ಲಿ ಅಥವಾ ಒಂದು ಬ್ಯಾಂಕ್ನ ಹೆಸರಲ್ಲಿ ಅಥವಾ ಯಾವುದಾದರೂ ಟ್ರಸ್ಟ್ ಹೆಸರಿನಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ ಅನ್ನುವಂತಹ ಅನುಮಾನಗಳು ಏನಾದರೂ ಬಂದರೆ ಆ ಒಂದು ಪ್ರಕರಣವನ್ನು ED ಕೈಗೆತ್ಕೊಳ್ಬೋದು. ED ಆ ಎಲ್ಲದಕ್ಕೂ ಕೂಡ ಸ್ವತಂತ್ರವಾಗಿದೆ ಅನ್ನೋದು ಕಾನೂನಿದೆ. ಸೊ ಆ ಒಂದು ಪ್ರಕರಣದಲ್ಲಿ ED ಈಗ ಪ್ರಕರಣವನ್ನು ಕೈಗೆತ್ಕೊಂಡಿದೆ. ಹಾಗಾದರೆ ಇಮಿಡಿಯೇಟ್ ಆಗಿ ಸಿದ್ದರಾಮಯ್ಯ ಅವರನ್ನು ವಶಕ್ಕೆ ಪಡಿತಾರಾ ED ಅಧಿಕಾರಿಗಳು ಅಂತ ಹೇಳೋದಾದರೆ ಗೆಳೆಯರೆ, ED ಅಧಿಕಾರಿಗಳ ಒಂದು ಕಾರ್ಯಾಚರಣೆಯ ವೈಖರಿ ಯಾವ ತರಹ ಇರುತ್ತೆ ಅಂದರೆ, ನಾರ್ಮಲ್ ಆಗಿ ED ಅಧಿಕಾರಿಗಳು ಪ್ರಕರಣ ದಾಖಲಾಗಿದ್ದ ತಕ್ಷಣವೇ ವಶಕ್ಕೆ ಪಡೆಯೋದಿಲ್ಲ. ಉದಾಹರಣೆಗೆ ನಾಗೇಂದ್ರ ಪ್ರಕರಣ ಆಗಿರ್ಬೋದು, ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ ಪ್ರಕರಣ, ED ಅದರಲ್ಲಿ ಎಂಟ್ರಿಯಾಗಿ ಎಲ್ಲ ದಾಖಲೆಗಳನ್ನು, ಎಲ್ಲ ಸಾಕ್ಷಿ ಆಧಾರಗಳನ್ನು ಎಲ್ಲವನ್ನ ಆ ED ಅಧಿಕಾರಿಗಳು ಕಲೆಕ್ಟ್ ಮಾಡಿ ಅದರಲ್ಲಿ ನಾಗೇಂದ್ರ ಅವರ ಕೈವಾಡ ಇದೆ, ನಾಗೇಂದ್ರ ಅವರಿಂದ ಇನ್ನಷ್ಟು ಮಾಹಿತಿ ಬೇಕು ಅಂತ ಅವರಿಗೆ ಕನ್ಫರ್ಮ್ ಆದ ಮೇಲೆ ನಾಗೇಂದ್ರ ಅವರ ಮನೆಯ ಮೇಲೆ ದಾಳಿ ಮಾಡಿದ್ರು, ನಾಗೇಂದ್ರ ಅವರ ಆಪ್ತರ ಮನೆಯ ಮೇಲೆ ದಾಳಿ ಮಾಡಿದ್ರು. ಹೀಗೆ ನಾಗೇಂದ್ರ ಅವರಿಗೆ ಸಂಬಂಧಪಟ್ಟಂತಹ ಎಲ್ಲ ಕಡೆಗಳಲ್ಲಿ ದಾಳಿಯನ್ನು ಮಾಡಿ ಒಂದಷ್ಟು ಮಹತ್ವದ ದಾಖಲೆಗಳನ್ನು ವಶಪಡಿಸಿಕೊಂಡು ಆ ನಂತರ ಅದರ ವಿಚಾರಣೆಗಾಗಿ ನಾಗೇಂದ್ರ ಅವರನ್ನು ED ಅಧಿಕಾರಿಗಳು ವಶಕ್ಕೆ ಪಡೆದರು. ಸೊ ED ಅಧಿಕಾರಿಗಳ ಕಾರ್ಯವೈಖರಿನೇ ಈ ಥರ ಇರುತ್ತೆ. ಈಗ ಇಮಿಡಿಯೇಟಾಗಿ ಸಿದ್ದರಾಮಯ್ಯ ಅವರನ್ನ ಅರೆಸ್ಟ್ ಮಾಡ್ತಾರೆ ಅಂತ ಅಲ್ಲ, ಅವರ ಕಾರ್ಯವೈಖರಿ ಯಾವ ತರಹ ಇರುತ್ತೆ ಅಂದರೆ, ಬಹುಶಃ ಮೈಸೂರಿನ ಸಿದ್ದರಾಮಯ್ಯ ಅವರ ಮನೆಯ ಮೇಲೂ ರೇಡ್ ಆಗ್ಬೋದು, ಬೆಂಗಳೂರಿನ ಅವರಿಗೆ ಸಂಬಂಧಪಟ್ಟಂತಹ ಅವರ ರಿಲೇಷನ್ ಆಗಿರ್ಬೋದು, ಅವರ ಸೊಸೆ ಇರುವಂತಹ ಮನೆ ಆಗಿರ್ಬೋದು, ಅಥವಾ ಮೈಸೂರಿನ ಮನೆ ಆಗಿರ್ಬೋದು. ಈ ಎಲ್ಲ ಕಡೆಗಳಲ್ಲಿ ಸಿದ್ದರಾಮಯ್ಯ ಅವರ ಕಡೆಗಳಲ್ಲಿ ಅವರ ಒಂದು ಸಂಬಂಧಪಟ್ಟಂತಹ ಯಾವ ಯಾವ ವ್ಯಕ್ತಿಗಳಿದ್ದಾರಲ್ಲ ಅವರ ಎಲ್ಲರ ಮನೆ ಮತ್ತು ಕಚೇರಿಗಳ ಮೇಲೆ ರೇಡನ್ನು ಮಾಡಿ ಒಂದಷ್ಟು ಮಹತ್ವದ ದಾಖಲೆಗಳನ್ನು ED ವಶಪಡಿಸಿಕೊಳ್ಳುತ್ತೆ. ಅದರ ಜೊತೆ ಜೊತೆಗೆ ED ಈಗ ಟಾರ್ಗೆಟ್ ಮಾಡಿರೋದು ಏನು ಅಂದರೆ ಮೈಸೂರಿನ ಮೂಢಾ ಕಚೇರಿ ಮತ್ತು ಮೂಢಾ ಕಚೇರಿಯಲ್ಲಿರುವಂತಹ ಅಧಿಕಾರಿಗಳು. ಸೊ ಯಾವಾಗ ಯಾರ ಮೇಲೆ ಹೇಗೆ ರೈಡ್ ಮಾಡ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಸೊ ಈಗ ಪ್ರಕರಣ ಏನೋ ದಾಖಲಾಗಿದೆ, ದಾಖಲಾದ ಮೇಲೆ ಒಂದು ಸರಿ ED ಏನಾದರೂ ಎಂಟ್ರಿ ಆಗಿಬಿಡ್ತು ಅಂದರೆ ಅದು ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೆ ಅನ್ನುವಂತಹ ಮಾತಿದೆ. ಕೆಲವೊಂದಿಷ್ಟು ಪ್ರಕರಣಗಳಲ್ಲಿ ಅದು ಹೋಗಿದೆ. ಆದರೆ ಗೆಳೆಯರೇ, ED ಅಧಿಕಾರಿಗಳ ಮೇಲೆ ಇರುವಂತಹ ಇನ್ನೊಂದು ಅಪಸ್ವರ ಏನು ಅಂದರೆ, BJP ಅವರ ಮೇಲಿರುವಂತಹ ಯಾವುದೇ ಪ್ರಕರಣಗಳಲ್ಲಿ ED raid ಮಾಡೋದಿಲ್ಲ ಅನ್ನುವಂತಹ ಅಪಸ್ವರವೂ ಕೂಡ ED ಅವರ ಮೇಲಿದೆ. ಸೊ ಅದೆಲ್ಲವನ್ನ ಬದಿಗಿಟ್ಟು ಸಿದ್ದರಾಮಯ್ಯ ಅವರ ವಿಚಾರವನ್ನು ನೋಡೋದಾದರೆ, ಈಗ ಸಿದ್ದರಾಮಯ್ಯ ಅವರಿಗೆ ಮೂಡಾ ಹಗರಣದಲ್ಲಿ ಒಂದು ನಾಳೆ CBI ಏನಾದರೂ ಎಂಟ್ರಿ ಆಗಿಬಿಟ್ರೆ ಅದೊಂದು ಟೆನ್ಷನ್, ಅದರ ಜೊತೆಗೆ ಈಗ ED entry ಆಗಿರೋದು ಮತ್ತೊಂದು ಟೆನ್ಷನ್. ಯಾಕೆ ಅಂದರೆ ಸಿದ್ದರಾಮಯ್ಯ ಅವರು ಒಬ್ಬ CM ಆಗಿ ED ಅವರ ವಿರುದ್ಧ ಒಂದು ಪ್ರಕರಣ ದಾಖಲು ಮಾಡಿಕೊಂಡಿದೆ ಅಂದರೆ ರಾಷ್ಟ್ರವ್ಯಾಪಿಯೂ ಕೂಡ ಇದು ಕಾಂಗ್ರೆಸ್ಗೆ ದೊಡ್ಡ ರೀತಿಯಾಗಿರುವಂತಹ ಮುಜುಗರ ಎದುರಾಗತ್ತೆ. ಮೊದಲೇ CM Siddaramaiah ಅವರು ಕೆಳಗಿಳಿಬೇಕು ಅಂತ ಒಂದು ಕಡೆ ವಿಪಕ್ಷದವರು ಒತ್ತಡ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರನ್ನ ಹೇಗಾದರೂ ಮಾಡಿ ಕೆಳಗಡೆ ಇಳಿಸಬೇಕು ಅಂತ ಅವರ ಪಕ್ಷದವರೇ ಒಂದು ರೀತಿಯಾಗಿ ಹೊಂಚನ್ನು ಹಾಕ್ತಾ ಇದ್ದಾರೆ. ಸೊ ಈ ಎಲ್ಲ ಸಂಕಷ್ಟಗಳ ನಡುವೆ ಸಿದ್ದರಾಮಯ್ಯ ಅವರಿಗೆ ಈಗ ಹೊಸದಾಗಿ ED tension ಶುರುವಾಗಿದೆ. ಸೊ ಈ ಒಂದು ಪ್ರಕರಣದಲ್ಲಿ ED ಯಾವ ತರಹ ಎಂಟ್ರಿ ಆಯಿತು ಅಂತ ಹೇಳ್ತೀನಿ ಗೆಳೆಯರೆ. ಸಿದ್ದರಾಮಯ್ಯ ಅವರ ಈ ಒಂದು ಮುಡಾ ಹಗರಣದ ಪ್ರಕರಣ ಏನಿದೆಯಲ್ಲ, ಇದು 50 ಕೋಟಿಗೂ ಅಧಿಕ ಮೌಲ್ಯದ ಪ್ರಕರಣ. ಹಾಗಾಗಿ ಈ ಒಂದು ಪ್ರಕರಣವನ್ನು ED ತನಿಖೆಯನ್ನು ಮಾಡಬಹುದು, ತನಿಖೆಯನ್ನು ಕೈಗೆತ್ತಿಕೊಳ್ಳಬಹುದು. ಸೊ ಹಾಗಾಗಿ ಈ ಪ್ರಕರಣವನ್ನು ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿ ಲೋಕಾಯುಕ್ತದ FIR ಏನು ದಾಖಲಾಗಿದೆಯಲ್ಲ, ಲೋಕಾಯುಕ್ತದ FIRನ ಆಧರಿಸಿ ED ಈ ಒಂದು ಪ್ರಕರಣವನ್ನು ಕೈಗೆತ್ತಿಕೊಂಡಿದೆ. ಸೊ ಮುಂದೆ ಕಾದು ನೋಡಬೇಕು ಗೆಳೆಯರೆ, EDಯಿಂದ ಸಿದ್ದರಾಮಯ್ಯ ಅವರಿಗೆ ಯಾವಾಗ ಯಾವ ರೀತಿಯಾಗಿ ಎಲ್ಲಿಂದ ಟೆನ್ಷನ್ ಮತ್ತು ಹೊಸ ಹೊಸ ಸಂಕಟಗಳು ಶುರುವಾಗುತ್ತೆ ಅನ್ನೋದು ಕಾದು ನೋಡಬೇಕಾಗತ್ತೆ. ಒಟ್ಟಾರೆಯಾಗಿ CM Siddaramaiah ಅವರಿಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ನಾಳೆ ಪ್ರಕರಣ ಏನಾದರೂ ಅರ್ಜಿಯ ವಿಚಾರಣೆಗೆ ಬಂದರೆ ಹೈಕೋರ್ಟ್ನಲ್ಲಿ ಅಲ್ಲಿ ಏನಾಗುತ್ತೋ ಅನ್ನುವಂತಹ ಟೆನ್ಷನ್ ಸಿದ್ದರಾಮಯ್ಯ ಅವರಿಗಿದೆ. ಅದರ ಜೊತೆಗೆ ವಿಭಾಗೀಯ ಪೀಠಕ್ಕೆ ಹೋಗಬೇಕೋ ಹೋಗಬಾರ್ದು ಅನ್ನುವಂತಹ ಗೊಂದಲವೂ ಕೂಡ ಸಿದ್ದರಾಮಯ್ಯ ಅವರಿಗಿದೆ. ಸಿದ್ದರಾಮಯ್ಯ ಅವರ ಕಡೆಯಿಂದ ಇದುವರೆಗೂ ಕೂಡ ಒಂದೇ ಒಂದು ಕಾನೂನು ಹೋರಾಟದ ಮೂವ್ ಕೂಡ ಆಗಿಲ್ಲ. ಹಾಗಾಗಿ ಸಿದ್ದರಾಮಯ್ಯ ಅವರ ಮೇಲೆ ಒಂದಷ್ಟು ಕುತೂಹಲವಂತೂ ಇದ್ದೇ ಇದೆ. ಈಗ ED ಕೂಡ ಈ ಪ್ರಕರಣಕ್ಕೆ ಎಂಟ್ರಿ ಆಗಿರೋದ್ರಿಂದ ಸಿದ್ದರಾಮಯ್ಯ ಅವರಿಗೆ ಹೊಸ ತಲೆನೋವು ಅಂತ ಹೇಳ್ಬೋದು. ಇದು ಗೆಳೆಯರೆ, ED Siddaramaiah ಅವರ ಪ್ರಕರಣದಲ್ಲಿ ನೇರವಾಗಿ ಎಂಟ್ರಿ ಆಗಿರೋದು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.